ದೆಹಲಿ ಸುಲ್ತಾನ ಅಲ್ಲಾವುದ್ದೀನ್ ಖಿಲ್ಜಿ ತನ್ನ ಉತ್ತರ ಭಾರತದ ದಿಗ್ವಿಜಯಗಳ ನಂತರ ದಕ್ಷಿಣದತ್ತ ಕಣ್ಣಿಟ್ಟಿದ್ದನು. ಇಲ್ಲಿದ್ದಂಥ ಅಪಾರ ಧನಕನಕ ಸಂಪತ್ತು ಅವನನ್ನ ಸೆಳೆದಿತ್ತು. ಇದಕ್ಕಾಗಿ ಅವನು ವಿಂಧ್ಯ ಪರ್ವತವನ್ನ ದಾಟಿ ದಾಳಿ ನಡೆಸಲು ಸಜ್ಜಾಗಿದ್ದ. ಅದಕ್ಕಾಗಿ ತನ್ನ ಬೃಹತ್ತಾದಂಥ ಶಿಸ್ತುಬದ್ಧಾದಂಥ ಸೇನೆಯೊಂದನ್ನ ಸಿದ್ಧಗೊಳಿಸಿ ಅದಕ್ಕೆ ಅಷ್ಟೇ ಸಮರ್ಥನಾದಂಥ ತನ್ನ ಮಹಾದಂಡ ನಾಯಕ ಮಲ್ಲಿಕ್ ಕಾಫರ್ನ ನೇತೃತ್ವದಲ್ಲಿ ದಾಳಿ ಯೋಜನೆಯನ್ನ ರೂಪಿಸಿದ್ದ. ಆ ಸಮಯದಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಗೆ ಮಂಗೋಲರ ದಾಳಿಯ ಭೀತಿಯೂ ಸಹ ಇರಲಿಲ್ಲ. ದಕ್ಷಿಣದತ್ತ ಸಾಗಿದಂಥ ಈ ಒಂದು ಸೇನೆಗೆ ಪ್ರತಿರೋಧ ಒಡ್ಡಬಲ್ಲಂಥ ನಾಲ್ಕು ಪ್ರಮುಖ ರಾಜಮನೆತನಗಳು ದಕ್ಷಿಣ ಭಾರತದಲ್ಲಿ ಆಳ್ವಿಕೆಯನ್ನು ನಡೆಸ್ತಾ ಇದ್ವು. ಅವುಗಳಲ್ಲಿ ದೇವಗಿರಿಯ ಯಾದವರು, ಇದನ್ನ ರಾಮಚಂದ್ರ ದೇವನು ಆಳ್ತಾ ಇದ್ದ. ಇನ್ನು ತೆಲಂಗಾಣವೆಂದು ಪ್ರಸಿದ್ಧವಾದಂಥ ಕಾಕತೀಯರು, ಇವರು ವಾರಂಗಲ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ನಡೆಸ್ತಾ ಇದ್ರು. ಇನ್ನು ಇವರನ್ನ ಬಿಟ್ಟರೆ ಅಪ್ರತಿಮ ವೀರನಾದಂತಹ ಕನ್ನಡಿಗ ಮೂರನೇ ವೀರ ಬಲ್ಲಾಳ ದೋರ ಸಮುದ್ರವನ್ನ ಅಥವಾ ದ್ವಾರ ಸಮುದ್ರವನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನ ನಡೆಸ್ತಾ ಇದ್ದ. ಇನ್ನು ಪಾಂಡ್ಯರ ರಾಜ್ಯವಿದ್ದು ಮುಸ್ಲಿಂ ಲೇಖಕರು ಮಾಭಾರ್ ಎಂದು ಕರೆದಿದ್ದು, ಅದು ಈಗಿನ ಮಧುರಾ, ರಾಮನಾಡು ಮತ್ತು ತಿನ್ನವೆಲ್ಲಿ ಜಿಲ್ಲೆಗಳನ್ನ ಒಳಗೊಂಡಿತ್ತು. ಇದರ ರಾಜಧಾನಿ ಮಧುರೆಯಾಗಿತ್ತು. ಈ ನಾಲ್ಕು ದೊಡ್ಡ ರಾಜ್ಯಗಳಷ್ಟೇ ಅಲ್ಲದೆ ನೆಲ್ಲೂರು ಜಿಲ್ಲೆಯಲ್ಲಿ ತೆಲುಗು ಚೋಳ ಅರಸ ಮೂರನೇ ಮನ್ಮಸಿದ್ದ, ಒರಿಸ್ಸಾ ರಾಜ್ಯವನ್ನು ಆಳುತ್ತಿದ್ದ ಕಳಿಂಗ ಗಂಗಾ ಅರಸ ಭಾನುದೇವ, ಕೊಲ್ಲಂ ಅಥವಾ ಕ್ವಿಲಾನ್ ಪಟ್ಟಣದಲ್ಲಿ ಆಳುತ್ತಿದ್ದ ಕೇರಳದ ಅರಸ ರವಿವರ್ಮ, ಮಂಗಳೂರನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳುತ್ತಿದ್ದ ಅಳುಪ ಅರಸ ಬಂಕಿದೇವಪೇಂದ್ರ ಅಳುಪ ಮುಂತಾದ ಸಣ್ಣ ಪುಟ್ಟ ರಾಜ್ಯಗಳು ಅಸ್ತಿತ್ವದಲ್ಲಿದ್ದವು. ದಕ್ಷಿಣದಲ್ಲಿದ್ದಂಥ ಈ ರಾಜರುಗಳ ನಡುವೆ ಮೈತ್ರಿ ಇರಲಿಲ್ಲ. ಅವರು ತಮ್ಮ ತಮ್ಮಲ್ಲೇ ಕಚ್ಚಾಟವನ್ನ ಮುಂದುವರಿಸಿದ್ರು. ಇಂತಹ ಅಂತಃಕಲಗಳು ಅಲಾವುದ್ದೀನ್ ಖಿಲ್ಜಿ ಅಂತವರಿಗೆ ಉತ್ತರ ಭಾರತದಿಂದ ದಾಳಿ ನಡೆಸಲು ಅನುಕೂಲವಾಗಿದೆ. ಇಂತಹ ಸಮಯದಲ್ಲಿ ಮಲ್ಲಿಕಾಫರ್ನಿಂದ ಕ್ರೂರ ಅಥವಾ ಭಯಾನಕ ದಾಳಿಗಳು ನಡೆದು ಹೋದವು. ಕ್ರೂರ ಅಥವಾ ಭಯಾನಕ ಅನ್ನೋದಕ್ಕಿಂತ ಯುದ್ಧ ಅಲ್ವೇ, ಯುದ್ಧದ ಸಿಲೆಬಸ್ನಲ್ಲಿ ಕರುಣೆ ಅನ್ನೋ ಪಾಠನೇ ಇರೋದಿಲ್ಲ. ಅಂದಿನ ದಿನಮಾನಗಳಲ್ಲಿ ನಡೆದಂಥ ಆ ಯುದ್ಧಗಳ ನಂತರ ದಕ್ಷಿಣ ಭಾರತದಲ್ಲಿ ಶೂನ್ಯ ಸ್ಥಿತಿಯೊಂದು ಏರ್ಪಡುತ್ತೆ. ಅದೆಂಥ ಶೂನ್ಯ ಸ್ಥಿತಿ ಎಂದರೆ ಪರಕೀಯ ದಾಳಿಗಳನ್ನು ಎದುರಿಸಲಿಕ್ಕೆ ಶಕ್ತವಾದಂತಹ ರಾಜ್ಯದ ಕೊರತೆ ಉಂಟಾಗುತ್ತೆ, ಶಕ್ತಿಶಾಲಿ ಸಾಮ್ರಾಜ್ಯದ ಅನಿವಾರ್ಯತೆ ಉಂಟಾಗುತ್ತೆ. ಮುಂದೆ ಮುಮ್ಮಡಿ ವೀರಬಲ್ಲಾಳನು ಎಲ್ಲ ದೇಶೀಯ ರಾಜರನ್ನ ಸಂಘಟಿಸಿ ದಾಳಿಗಳನ್ನ ಹಿಮ್ಮೆಟ್ಟಿಸಲಿಕ್ಕೆ ಪ್ರಯತ್ನಗಳನ್ನ ನಡೆಸಿದನಾದರೂ ಮುಂದೆ ಅವನ ಅಂತ್ಯದೊಂದಿಗೆ ಆ ಕೆಲಸ ನಿಂತು ಹೋಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಜನ ತಮ್ಮನ್ನ, ತಮ್ಮ ಸಂಸ್ಕೃತಿಯನ್ನ, ತಮ್ಮ ಸಂಪ್ರದಾಯಗಳನ್ನ ಮತ್ತು ತಮ್ಮ ಬೇಕು ಬೇಡಗಳಿಗೆ ಮನ್ನಣೆ ನೀಡುವಂಥ ಸಾಮ್ರಾಜ್ಯವೊಂದರ ಕನಸನ್ನ ಕಾಣ್ತಾರೆ. ಪರಿಸ್ಥಿತಿಯ ಕೂಸೋ ಏನೋ ಎಂಬಂತೆ ಇಂದಿಗೂ ಎಂದೆಂದಿಗೂ ಭವ್ಯ ಭಾರತ ನೆನಪಿಟ್ಟುಕೊಳ್ಳಬೇಕಾದಂಥ ಸಾಮ್ರಾಜ್ಯ, ತನ್ನ ಗತವೈಭವದಿಂದಲೇ ವಿಶ್ವದ ಕಣ್ಣು ಕೋರೈಸಿದ್ದಂಥ ಸಾಮ್ರಾಜ್ಯ. ಇಲ್ಲಿನ ಮಣ್ಣು ನಿಗಿ ನಿಗಿ ಬಂಗಾರವಾಗಿ ಹೊಳೆದಿತ್ತು. ಹಕ್ಕಬುಕ್ಕರು ಸ್ಥಾಪಿಸಿದ್ದಂಥ ಮಹೋನ್ನತ ಸಾಮ್ರಾಜ್ಯ, ಪ್ರೌಢದೇವರಾಯನ ಶಿಸ್ತಿನ ಸಾಮ್ರಾಜ್ಯ, ಕೃಷ್ಣದೇವರಾಯರ ಮಹೋನ್ನತ ಸಾಮ್ರಾಜ್ಯ. ಕಲೆ, ಸಾಹಿತ್ಯ, ವಾಸ್ತುಶಿಲ್ಪ, ಸಂಸ್ಕೃತಿಗಳೊಂದಿಗೆ ಜಾತಿ, ಧರ್ಮ, ಆಚಾರ, ವಿಚಾರ, ಸಂಸ್ಕೃತಿ, ಮೇಲು ಕೀಳೆಂಬ ಯಾವುದೇ ಭೇದವಿಲ್ಲದೆ ಸರ್ವ ಜನರನ್ನ ಒಳಗೊಂಡು ದಕ್ಷಿಣ ಭಾರತದ ತುಂಗಾ ತೀರದಲ್ಲಿ ಸ್ಥಾಪನೆಗೊಂಡು ಭವ್ಯ ಭಾರತವನ್ನ ಬೆಳಗಿದಂಥ ನಮ್ಮ ಹೆಮ್ಮೆಯ ಸಾಮ್ರಾಜ್ಯವೇ ವಿಜಯನಗರ ಸಾಮ್ರಾಜ್ಯ. ಎಂದೋ ನಡೆದಂಥ ಯಾವುದೋ ಧಾರ್ಮಿಕ ವಿಚಾರಗಳನ್ನ ನಾವು ಪ್ರಸ್ತುತಕ್ಕೆ ತಳುಕು ಹಾಕಿಕೊಳ್ಳಬಾರದು. ಇತಿಹಾಸದಿಂದ ನಾವು ಏನನ್ನು ಕಲಿಯಬೇಕೆಂಬ ವಿವೇಚನೆ ನಮ್ಮಲ್ಲಿರಬೇಕು. ವಿಜಯನಗರ ಸಾಮ್ರಾಜ್ಯ ತಾನು ಬದುಕಿದ್ದು, ಬೋಧಿಸಿದ್ದು ಮತ್ತು ಬಾಳಿದ್ದು ಇದನ್ನೇ. ಮೇಲಾಗಿ ವಿಜಯನಗರ ಸಾಮ್ರಾಟರಲ್ಲೊಬ್ಬನಾದಂತಹ ಬುಕ್ಕರಾಯ ಬುಕ್ಕರಾಯ ಶಾಸನವೆನ್ನುವಂತಹ ತನ್ನ ನಿದರ್ಶನದೊಂದಿಗೆ ನಮಗೆ ಮಾದರಿಯಾಗಿ ನಿಲ್ಲುತ್ತಾನೆ. ಹಕ್ಕಬುಕ್ಕರು ಕಟ್ಟಿದಂಥ ಈ ಮಹೋನ್ನತ ಸಾಮ್ರಾಜ್ಯದ ಮತ್ತಷ್ಟು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕನ್ನಡಾಂಬೆ.